ನಾವು ಎಲ್ಲೆಲ್ಲಿ ಮುಕ್ಕಾಮಿಗೆ ಹೋಗ್ತಾ ಇದ್ದೇವೆ, ಗುರುಗಳಿಗೆ ಹೊಸದಾದ ಮಾರ್ಗದ ದರ್ಶನ ನಮಗೆ ಆಗುವಂತೆ ಮಂಕಾಳ ವೈದ್ಯರು ಮಾಡ್ತಾ ಇದ್ದಾರೆ. ಕೊಡ್ಲಮಣಿ ಹೋಗ್ತಾ ಇದ್ದೇವೆ, ಅಲ್ಲೂ ಕೂಡ ಹೊಸ ಮಾರ್ಗದ ದರ್ಶನ ಆಗ್ತಾ ಇದೆ. ಭಟ್ಕಳದಲ್ಲಿ ಬಂದಿದೆ, ಇಲ್ಲೂ ಕೂಡ ಹೊಸ ಮಾರ್ಗದ ದರ್ಶನ ಆಗ್ತಾ ಇದೆ. ಹಾಗಾಗಿ ಅವರ ಕಾರ್ಯಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಹೋಗ್ತಾ ಇದ್ದೇವೆ ಅಲ್ಲಿಗೆ ನಮಗೆ ಮಾರ್ಗದರ್ಶನ, ಹೊಸ ಮಾರ್ಗದ ದರ್ಶನ ಆಗ್ತಾ ಇದೆ. ಇದೇ ಒಂದು ಸಂತಸದ ವಿಷಯ. ಅಂತೂ ಅವರ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಆ ವ್ಯಕ್ತಿ ಅಥವಾ ಆ ಸಚಿವರ ಮುಖ್ಯವಾದ ಕೆಲಸ ಎಂದರೆ ತಮ್ಮ ಜೀವನವನ್ನು ಜನರಿಗಾಗಿ ಮುಡುಪಾಗಿ ಇಡಬೇಕು. ವೈಯಕ್ತಿಕ ಏನಿರಲ್ಲ, ಜನರಿಗಾಗಿಯೇ ಸೇವೆ. ಇಲ್ಲಿ ಹೇಗೆ ಅಂದರೆ ಜನರ ಸೇವೆಯಿಂದ ದೇವರ ಸೇವೆ ಅಂತ ಹೇಳ್ತಾರೆ. ರಾಜಕೀಯದಲ್ಲಿ ಜನರ ಕಷ್ಟ ಅಥವಾ ಜನರ ಬಂದ ತೊಂದರೆಗಳನ್ನು ಪರಿಹಾರ ಮಾಡಿ ದೇವರ ಸೇವೆ ಮಾಡಬೇಕಂತ ರಾಜಕೀಯದಲ್ಲಿ ಕಾಲಿಡುವಾಗ ಹೇಳುವ ಮಾತು. ಆ ರೀತಿಯಾದ ಕೆಲಸವನ್ನು ನಮ್ಮ ಸಚಿವರು ನಮ್ಮ ಭಟ್ಕಳದಲ್ಲಿ, ಅದೇ ನಮ್ಮ ಮೂಲ ಸ್ಥಾನ, ನಮ್ಮ ಭಟ್ಕಳದಲ್ಲಿ ಈ ರೀತಿಯಾದ ಕೆಲಸವನ್ನು ಮಾಡ್ತಾ ಇರೋದು ನಮಗೂ ಕೂಡ ಒಂದು ಗೌರವ, ನಮಗೂ ಕೂಡ ಹೆಮ್ಮೆ, ನಮಗೂ ಕೂಡ ಒಂದು ನಮ್ಮ ಸಚಿವರು ಈ ರೀತಿಯಾದ ಕೆಲಸವನ್ನು ಮಾಡ್ತಾ ಇರೋದು ನಮಗೂ ಕೂಡ ಒಂದು ಗೌರವ ಸಿಕ್ಕಿದಂತಾಗಿದೆ. ಅದಲ್ಲದೆ ಎಂದಿಗೂ ಕೂಡ ನಾವು ಬೇರೆಯವರ ಬಗ್ಗೆ ಚಿಂತನೆ ಮಾಡಿದರೆ ದೇವರು ನಮ್ಮ ಬಗ್ಗೆ ಚಿಂತನೆ ಮಾಡ್ತಾನೆ. ಅದಕ್ಕಾಗಿ ರಾಜಕೀಯದಲ್ಲಿ ಅಂತೂ ಮಾಡಲೇಬೇಕು. ನಾವು ಜನರ ಬಗ್ಗೆ ಒಳಿತಿಗಾಗಿ ಅಥವಾ ಈ ಊರಿನ ಒಳಿತಿಗಾಗಿ ನಾವು ಶ್ರಮವನ್ನು ಮಾಡಿದರೆ ಅಥವಾ ಅದರ ಬಗ್ಗೆ ಚಿಂತನೆಯನ್ನು ಮಾಡಿದರೆ ಭಗವಂತನು ನಮ್ಮ ಬಗ್ಗೆ ಚಿಂತನೆ ಮಾಡಿ ನಮ್ಮ ಅಭೀಷ್ಟಗಳನ್ನು ಕೂಡ ಈಡೇರಿಸ್ತಾನೆ. ಅದೇ ರೀತಿಯಾಗಿ ಮಂಕಾಳ ವೈದ್ಯರು ಭಟ್ಕಳ ತಾಲೂಕಿನ ಬಗ್ಗೆ, ಜಿಲ್ಲೆಯ ಬಗ್ಗೆ ಚಿಂತನೆ ಮಾಡಿದರು. ಹಾಗೂ ಈ ದೇವಸ್ಥಾನದ ಬಂದ ಭಕ್ತರಿಗೆ ಅನುಕೂಲ ಆಗಬೇಕು, ಇಲ್ಲಿ ನೆರೆದಿರುವ ಜನರಿಗೆ ಅನುಕೂಲ ಆಗಬೇಕು ಅಂದರೆ ಜನರ ಬಗ್ಗೆ ಚಿಂತನೆ ಮಾಡಿರೋದ್ರಿಂದ ಮುಂದೆ ಆ ತಾಯಿ ಲಕ್ಷ್ಮೀನಾರಾಯಣ, ತಾಯಿ ಕಾಮಾಕ್ಷಿ ದೇವಿಯ ಅನುಗ್ರಹದಿಂದ ಅವರ ಬಗ್ಗೆ ಕೂಡ ಆ ತಾಯಿ ಚಿಂತನೆ ಮಾಡಿ ಮುಂದಿನ ರಾಜಕೀಯ ಭವಿಷ್ಯದಲ್ಲಿ ಇನ್ನೂ ಉನ್ನತ ಸ್ಥಾನವನ್ನು ಖಂಡಿತವಾಗಿ ಅವರು ಪಡೀತಾರೆ ಎನ್ನುವುದನ್ನು ಈ ಸಂದರ್ಭದಲ್ಲಿ ನಾವು ಆಶೀರ್ವಾದವನ್ನು ಮಾಡ್ತೇವೆ.